ಒಂದು ಸಲ ತಪ್ಪಿಸಿದ್ರಿ ಅಂತಂದ್ರೆ ಮತ್ತೆ ಸಿಗಲ್ಲ. ನಿನ್ನೆದು ಇವತ್ತು ಬರಲ್ಲ, ಇವತ್ತಿಂದ ನಾಳೆಗೆ ಬರಲ್ಲ, ನಾಳೆದು ಇವತ್ತು ಬಾ ಅಂದ್ರೆ ಬರಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಸತ್ತ ನಿನ್ನೆ ಕತ್ತಲು ಬರುವ ನಾಳೆ ಬೆತ್ತಲು ಅಂತ ಭಾಳ ಚಲೋ ಬರೀತಾನೆ ದಾರ್ಶನಿಕ. ಸತ್ತ ನಿನ್ನೆ ಕತ್ತಲು ಬರುವ ನಾಳೆ ಬೆತ್ತಲು, ಯಾವ ಗುರಿ ಯಾವ ಗೊತ್ತು, ಯಾವ ಗುರಿ ಯಾವ ಗೊತ್ತು, ಈ ಹೊತ್ತು ನಂಬಗತ್ತು ಅನ್ನುವಂಗ ನಾವು ಬದುಕು ಮಾಡಬೇಕಾಗ್ಯದೆ. ಈ ಕ್ಷಣ ಮಾತ್ರ ನಮ್ಮದಾಗಕ್ಕೆ ಸಾಧ್ಯ ಆಗ್ತದೆ ವಿನಃ ನಿನ್ನೆದೂ ನಮ್ಮದಲ್ಲ, ನಾಳೆದೂ ನಾಳೆದು ನಮಗಲ್ಲ. ಹಾಗಾಗಿ ಈ ಕ್ಷಣದ ಬದುಕನ್ನು ಅನುಭವಿಸಬೇಕು, ಆನಂದಿಸಬೇಕಾಗ್ಯದೆ. ಆನಂದಿಸಬೇಕಾಗಿತ್ತು ಅಂದರೆ ತಾವು ಸರಿಯಾಗಿ 7 ಗಂಟೆಗೆ ಬರಬೇಕಾಗ್ಯದೆ. ಮನೆಯೊಳಗೆ ನಿಮ್ಮ ಮಕ್ಕಳು ನಿಮಗೆ ಬೈದಿರ್ತಾವ. ಏನಂತ ಬೈತಾವಂದ್ರೆ, ನಮ್ಮ ಮಗ ಭಾಳ ಚಲೋ ಹಾಡ ಹಾಡ್ತಾನ್ರಿ ಅಂತ ಬಂದು ಹೇಳ್ತಿರ್ತೀರಿ. ಎಷ್ಟು ಚಲೋ ಹಾಡ್ಯಾನ ಅಂತ ಕೇಳಿದ್ರ ಭಾಳ ಚಲೋ ಹೇಳ್ತಿರ್ತೀರಿ ನೀವು. ನನ್ನ ಮಗ ಏನು ಹಾಡ್ಯಾನಂದ್ರಿ, ಅಮ್ಮ ಲೂಸ ಅಪ್ಪ ಲೂಸ್ ಅಂದಾನ್ರಿ. ಅವು ಲೂಸ್ ಮಾಡಿ ನಿಮಗೆ ಹೊರಗೆ ಹಾಕ್ಯಾವ. ಅಂತ ಹಾಡು ಕೇಳೋದ್ರಿಂದ ಬದುಕು ಉದ್ಧಾರ ಆಗಲ್ಲ. ಒಂದಿಷ್ಟು ತತ್ವಪದಗಳ ನಡೀತದೆ, ವಚನಗಾಯನಗಳ ನಡೀತದೆ, ಭಕ್ತಿಗೀತೆಗಳ ಸಂಭ್ರಮ ನಡೀತದೆ. ಸರಿಯಾಗಿ 7 ಗಂಟೆಯಿಂದ 7:30ವರೆಗೂ ಸಂಗೀತ ಪ್ರಾರಂಭ ಆಗ್ತದೆ. ನಮ್ಮ ಗವಾಯಿಗಳಂತೂ ತಮಗೆಲ್ಲ ಗೊತ್ತಿರುವಂಥ ವಿಚಾರ, ನಮ್ಮ ಮಠಕ್ಕೆಲ್ಲ 2-3 ಸಲ ಬಂದು ಹೋಗಿರುವಂಥವರೇ. ಆ ಗವಾಯಿಗಳ ಹಾಡುಗಳನ್ನು ಭಾಳ ಚಲೋ ತಾವು ಕೇಳಬೇಕು. ನಮ್ಮ ಕಲ್ಯಾಣ ಕರ್ನಾಟಕ ಭಾಗದೊಳಗ ತಮ್ಮ ಹೆಸರನ್ನ ಅವರದೇ ಆಗಿರುವಂಥ ವಿಶಿಷ್ಟವಾದ ಶೈಲಿಯಿಂದ ನಿರೂಪಿಸಿಕೊಂಡಾರೆ. ಅಂಥ ಗವಾಯಿಗಳಿಗೂ ಕೂಡ ನಿಮ್ಮ ಜೋರಾದ ಚಪ್ಪಾಳೆಗಳನ್ನು ಕೊಟ್ಟು ನಾಳೆ ಸಾಯಂಕಾಲ 7 ಗಂಟೆಯಿಂದ 7:30ವರೆಗೂ ಸಂಗೀತವನ್ನು ಆಲಿಸ್ಬೇಕಾಗ್ಯದೆ. ಇನ್ನು ನಮ್ಮ ತಬಲಾವಾದಕರಾಗಿರುವಂಥ ರಮೇಶ್ ಕುಮಾರ್ ಕಟ್ಟಿ ಸಂಗಾವಿಯವರು, ಇವರ ತಂದೆ, ಇವರ ಚಿಕ್ಕಪ್ಪ, ದೊಡ್ಡಪ್ಪ, ಇವರ ಸಂಬಂಧಿಕರುಗಳೆಲ್ಲ ನನ್ನ ಪಟ್ಟಾಧಿಕಾರ ಸಮಯದೊಳಗೆ ಅವರದೇ ಆಗಿರುವಂಥ ವಿಶಿಷ್ಟ ಸಂಗೀತ ಶೈಲಿಯನ್ನು ನೆರವೇರಿಸಿಕೊಟ್ಟಿರುವಂಥವರಾದರೆ. ಅಂಥ ರಮೇಶ್ ಕುಮಾರ್ ಕಟ್ಟಿ ಸಂಗಾವಿಯವರ ತಬಲಾವಾದಕ್ಕೂ ಕೂಡ ನಿಮ್ಮ ಜೋರಾದ ಚಪ್ಪಾಳೆಯನ್ನು ಕೊಟ್ಟು ತಾವುಗಳ ನಾಳೆಯಿಂದ ಆ ಸಂಗೀತವನ್ನು ಕೇಳಬೇಕು ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದೊಳಗೆ ತಿಳಿಸಿ ಒಂದು ಮಾತು ಹೇಳಕ್ಕೆ ಇಚ್ಛ ಪಡ್ತೇನೆ. ಈ ಪುರಾಣ ಯಾವುದೋ ಹೇಗೋ ಏನೋ ಎಂತೋ ಅಂತ ತಿಳ್ಕೊಂಡು ಬಂದು ಕೇಳಾಕ ಹೋಗಬೇಡ್ರಿ. ಕಾಡದೇವ್ರ ಕಾಟಕ್ಕೆ ಬಂದು ಕುಂತ ಕೇಳಾಕ ಹೋಗಬೇಡ್ರಿ. ಅವ್ರು ಬರ್ತಾರ ನಾ ಯಾಕೆ ಹೋಗಬಾರ್ದು ಅಂತ ಬರಾಕ್ ಹೋಗಬೇಡ್ರಿ. ಈ ಪುರಾಣಕ್ಕೆ ತಾವೆಲ್ಲ ಬರಾಕತ್ತೀರಿ ಅಂತಂದ್ರ ಮನಸ್ಸಿನಾಗ ಒಂದು ಗಟ್ಟಿ ನಿರ್ಧಾರ ಮಾಡ್ರಿ, ಒಂದು ಸಂಕಲ್ಪವನ್ನ ಮಾಡ್ರಿ. ಹೇ ತಾಯಿ, ಹೇ ಭಗಳಾಮುಖಿ, ಹೇ ಅಂಬಾಭವಾನಿ, ನಿನ್ನ ಪಾದಕ್ಕೆ ಬಂದ ಬಿದ್ದು ನಿನಗ ಶರಣಾಗತಿಯಾಗಿ ನಿನ್ನ ಪುರಾಣವನ್ನು ನಾ ಕೇಳಾಕ ಪ್ರಾರಂಭ ಮಾಡಿದ್ದೀನಿ. ನಾನು ಯಾವ ಸಂಕಲ್ಪವನ್ನ ಮಾಡಿ ಈ ಪುರಾಣವನ್ನ ಕೇಳ್ತಿದ್ದೀನಲ್ಲ, 11 ದಿನದ ಒಳಗಾಗಿ ನನ್ನ ಸಂಕಲ್ಪವನ್ನ ನೀ ಈಡೇರಿಸಲೇಬೇಕು ಅಂತ ನೀವು ಸಂಕಲ್ಪವನ್ನ ಮಾಡಿ ಕೂತ್ಕೊಳ್ರಿ. ನಿಮ್ಮ ಸಂಕಲ್ಪ ಈಡೇರಿಸುವಂಥ ಶಕ್ತಿ ಯಾರಿಗೂ ಇಲ್ಲ, ಅದು ಇರೋದು ಅಂಬಾಭವಾನಿಗೆ ಮಾತ್ರ ಅನ್ನುವಂಥದ್ದನ್ನು ತಾವೆಲ್ಲ ನೆನಪಲ್ಲಿ ಇಟ್ಕೊಳ್ಬೇಕು. ಅಂಥ ಸಂಕಲ್ಪವನ್ನು ಮಾಡಿ ತಾವು ಪುರಾಣವನ್ನು ಆಲಿಸ್ರಿ. ಇನ್ನು ನಿಮ್ಮಗಳ ಮಧ್ಯೆ ಯಾರಾದರೂ ನಿಮ್ಮ ಮಕ್ಕಳು ಅಂಥದ್ದು ಇಂಥದ್ದು ಬರೆಯುವಂಥವ್ರಿದ್ರೆ ನಮ್ಮ ಶಾಸ್ತ್ರಿಗಳೇನು ಪುರಾಣ ಹೇಳ್ತಾರಲ್ಲ ಅದನ್ನ ಒಂದು ಸ್ವಲ್ಪ ಬರೆದಿಟ್ಕೊಳ್ಳಾಕ ಹೇಳ್ರಿ. ಪುರಾಣ ಬರೆದಿಟ್ಕೊಳ್ಳಾಕ ಹೇಳ್ರಿ. ಆ ಪುರಾಣ ಬರೆದಿಟ್ಕೊಂಡ್ರೆ ನಿತ್ಯ ನಿತ್ಯ ಅದನ್ನ ನೀವು ಮನೆಯೊಳಗೆ ಪಾರಾಯಣ ಮಾಡೋಕೆ ಸಾಧ್ಯ ಆಗ್ತದೆ. ಅಂಥ ಪುರಾಣವನ್ನು ತಾವೆಲ್ಲ ಆಲಿಸ್ಬೇಕು ಅನ್ನುವಂಥ ಮಾತುಗಳನ್ನು ಈ ಒಂದು ಸಂದರ್ಭದೊಳಗೆ ತಿಳಿಸಿ, ಈ ಊರು ಈ ಗ್ರಾಮ ಅದು ಯಾವತ್ತಿಗೂ ನಮ್ಮದೇ ಆಗತ್ತೆ ಹೊರತಾಗಿ ಬೇರೆಯವ್ರದ್ದಲ್ಲ. ನಾವು ಯಾವ ಬಾಡಿಗೆ ಮನ್ಯಾಗ ಬದುಕು ಮಾಡಾಕತ್ತಿಲ್ಲ, ನಮ್ಮ ಸ್ವಂತ ಮನೆಯೊಳಗೆ ನಾವು ಬದುಕು ಮಾಡಾಕತ್ತೀವಿ ಅಂದ ಮ್ಯಾಲ, ಈ ಊರು ನಮ್ಮದು ಅಂದ ಮ್ಯಾಲ ಈ ಕಾರ್ಯಕ್ರಮವು ಸಹಿತ ನಮ್ಮದೇ ಅನ್ನುವಂಥ ಅಭಿಮಾನ ನಿಮ್ಮೊಳಗೆ ಬರಬೇಕಾಗ್ಯದೆ. ಅಂಥ ಅಭಿಮಾನ ನೂರ್ಮಡಿ ಆಗಬೇಕಾಗ್ಯದೆ. ಆ ಅಭಿಮಾನಕ್ಕೆ ಸಾಕ್ಷಿಯಾಗಿ ನೀವೇನೂ ಮಾಡಬೇಕಾಗಿಲ್ಲ. ಸರಿಯಾದ ಸಮಯ 7 ಗಂಟೆಯಿಂದ ಪುರಾಣವನ್ನು ಆಲಿಸ್ಬೇಕು. ನಿಮ್ಮ ನಿಮ್ಮ ಮಕ್ಕಳಿಗೆ ನೀವೇ ಕರ್ಕೊಂಡು ಕೂರಬೇಕು. ಯಾರೂ ಅನ್ಯತಾ ಭಾವಿಸಿದಂಗೆ ಯುವಕರು ಏನಿದ್ದೀರಿ ನೀವು ಆದಷ್ಟು ಸಾಧ್ಯವಾದಷ್ಟು ನಮ್ಮ ತಾಯಂದಿರನ್ನ ಪ್ರೊಟೆಕ್ಟ್ ಮಾಡುವ ಹಾಗೆ ಅಲ್ಲಲ್ಲೇ ಅಲ್ಲಲ್ಲೇ ನಿಂತ್ಕೊಂಡು ನಮ್ಮ ತಾಯಂದಿರ ಆ ಯೋಗಕ್ಷೇಮವನ್ನು ವಿಚಾರಿಸ್ಕೊಂಡು ಅಲ್ಲೇ ನಿಂತ್ಕೊಂಡು ಅವರಿಗೆ ಬಂದಿರುವಂಥವರಿಗೆ ಬನ್ನಿರಿ, ಕೂತ್ಕೊಳ್ರಿ, ಇಲ್ಲಿ ಜಾಗ ಅದ ಅಲ್ಲಿ ಅದ ಅಂಥೇಳಿ ಕೂರಿಸಿ ನಿಮ್ಮ ಯುವಕರ ಕರ್ತವ್ಯವನ್ನು ನೀವೆಲ್ಲ ನಿಭಾಯಿಸಬೇಕು ಅನ್ನುವಂಥ ಮಾತುಗಳನ್ನು ಈ ಒಂದು ಸಂದರ್ಭದೊಳಗೆ ತಿಳಿಸಿ, ನಮ್ಮ ದೇವಸ್ಥಾನದ ಕಮಿಟಿಯವರು, ನಮ್ಮ ಭೂದಾನಿಗಳಾಗಿರುವಂಥ ಕಿರಣ್ ಕೆ ದೇಸಾಯಿ ಅವರು ಯಾವತ್ತಿಗೂ ಕೂಡ ನಾವು ನೆನಪಿಸಿಕೊಳ್ಳಬೇಕಾಗ್ತದೆ. ಇಂಥ ಕಾರ್ಯಕ್ರಮವನ್ನು ವರ್ಷದಿಂದ ವರ್ಷಕ್ಕೆ ನಮ್ಮ ಕುಲಕರ್ಣಿಯವರು ಹೇಳಿದ ಹಾಗೆ ವರ್ಷದಿಂದ ವರ್ಷಕ್ಕೆ ಬದಲಾವಣೆಯನ್ನು ತರುವಂಥ ದೇವಸ್ಥಾನವನ್ನಾಗಿ ಮಾಡಿಕೊಂಡು ನಿಮ್ಮೆಲ್ಲರಿಗೂ 11 ದಿನಗಳ ಕಾಲ ಪ್ರಸಾದದ ವ್ಯವಸ್ಥೆಯನ್ನು ಮಾಡ್ತಿದ್ದಾರಲ್ಲ, ಆ ಎಲ್ಲ ದೇವಸ್ಥಾನದ ಕಮಿಟಿಯವರಿಗೆ ನಿಮ್ಮ ಜೋರಾದ ಚಪ್ಪಾಳೆಗಳನ್ನು ಕೊಟ್ಟು ಯಾವತ್ತಿಗೂ ಹಾರೈಸಬೇಕು ಅನ್ನುವಂಥ ಮಾತುಗಳನ್ನು ಈ ಒಂದು ಸಂದರ್ಭದೊಳಗೆ ತಿಳಿಸಿ, ಭೂದಾನಿಗಳಾಗಿರುವಂಥ ನಮ್ಮ ಕಿರಣ್ ಕೆ ದೇಸಾಯಿ ಅವ್ರಿಗೂ ಕೂಡ ನಿಮ್ಮ ಜೋರಾದ ಚಪ್ಪಾಳೆಗಳನ್ನು ನೀವು ಸಲ್ಲಿಸಲೇಬೇಕಾಗ್ತದೆ. ಇವತ್ತಿನ ಕಾಲದೊಳಗ ಒಂದು ಫೀಟ್ ಅಲ್ಲ, ಒಂದು ಗೇಣಿಗೆ ಡಿವೋರ್ಸ್ಗಳು ಆಗ್ಯಾವ, ಒಂದೊಂದು ಊರಿಗೆ ಬೆಂಕಿನೂ ಹತ್ಯಾವ, ಒಂದೊಂದು ಗೇಣಿಗೆ ಫೂಟು ದೂರ ಉಳಿತು. ಅಂಥ ಸಮಯದೊಳಗೆ ಇಂಥ ದೇವಸ್ಥಾನವನ್ನು ನಿರ್ಮಾಣ ಮಾಡುವುದಕ್ಕಾಗಿ ಈ ಒಂದು ಜಾಗವನ್ನು ಮೀಸಲಿಟ್ಟಿದಾರಲ್ಲ, ಹಾಗಾಗಿ ಕಿರಣ್ ಕೆ ದೇಸಾಯಿಯವರ ಆ ಮನೆತನಕ್ಕೆ ಆ ತಾಯಿ ಯಾವತ್ತಿಗೂ ಆಯುಷ್ಯ ಆರೋಗ್ಯ ಭೋಗ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅನ್ನುವಂಥ ಮಾತುಗಳನ್ನು ಈ ಒಂದು ಸಂದರ್ಭದೊಳಗೆ ತಿಳಿಸಿ, ಮತ್ತೆ ನಾಳೆಯಿಂದ ಸರಿಯಾದ ಸಮಯ ಎಷ್ಟಕ್ಕೆವ? ಎಷ್ಟಕ್ಕ? ಎಷ್ಟಕ್ಕ? ಕೇಳುವಲ್ತಾಗ್ಯದ.
7 ಕಾಯಪ್ಪ. ಹಾ, ಪಾಡ. ನೀ ಬರಬೇಡ, ನೀ ನಿನ್ ಬರೋದ್ರ ಜೊತೆಗೆ ನಿಮ್ಮ ಅವ್ವ ನಿಮ್ಮ ಅಪ್ಪಗೂ ಕರ್ಕೊಂಡು ಬಾ, ನಿಮ್ಮ ಆಜು ಬಾಜು ಮನೆಯವ್ರಿಗೂ ಕರ್ಕೊಂಡು ಬಾ. ಕೇಳುವುದು ಏನೈತಲ್ಲ ಅದನ್ನು 4 ಜನಕ್ಕೆ ಕೇಳಿಸೋದ್ರಿಂದ ಅವ್ರ ಪುಣ್ಯ ಸಹಿತ ನಿಮಗೆ ಬರ್ತದಂತ. ಹಾಗಾಗಿ ಬರುವಂಥ ಸಮಯದೊಳಗೆ ಒಬ್ಬೊಬ್ರನ್ನ ಕರ್ಕೊಂಡು ಬಂದು ಬಿಡ್ರಿ, ಅವ್ರ ಪುಣ್ಯವು ನಿಮಗೆ ದಕ್ಕುತ್ತದೆ. ಹಾಗಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ಮಳೆರಾಯನ ಆಗಮನ ಆಗ್ತಿರೋದ್ರಿಂದ ಸ್ವಲ್ಪ ಕೂರುವುದಕ್ಕೆ ಅಸ್ತವ್ಯಸ್ತ ಆಗ್ತಿದೆ. ಹಾಗಾಗಿ ಹೆಚ್ಚಿಗೆ ಮಾತುಗಳನ್ನು ಹೇಳದ ಹಾಗೆ ನಾಳೆಯಿಂದ ಮತ್ತೆ ಸರಿಯಾದ ಸಮಯಕ್ಕೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ ಅನ್ನುವಂಥ ಮಾತುಗಳನ್ನು ತಿಳಿಸಿ, ನಮ್ಮ ಆರಕ್ಷಕ ಸಿಬ್ಬಂದಿಯವರು ಬಂದಿದ್ದಾರೆ. ಆ ಆರಕ್ಷಕ ಸಿಬ್ಬಂದಿಯವ್ರಿಗೂ ಕೂಡ ನಿಮ್ಮ ಜೋರಾದ ಚಪ್ಪಾಳೆಗಳನ್ನು ಕೊಡಬೇಕಾಗ್ತದೆ. ಕಾರಣ ಏನು ಅಂತಂದರೆ, ಅವರು ಸಹಿತ ನಾಳೆಯಿಂದ 7 ಗಂಟೆಯಿಂದ ನಿಮ್ಮೆಲ್ಲರ ಪ್ರಸಾದ ಮುಗಿಯುವವರೆಗೂ ನಿಮ್ಮೆಲ್ಲರನ್ನ ಕಾಪಾಡಕ ಆರಕ್ಷಣೆಯನ್ನು ಮಾಡುವುದಕ್ಕೆ ಬಂದಿದ್ದಾರೆ. ಅವ್ರಿಗೂ ಮತ್ತೊಮ್ಮೆ ಅನಂತ ಧನ್ಯವಾದಗಳನ್ನು ನಿಮ್ಮ ಚಪ್ಪಾಳೆಗಳ ಮೂಲಕ ಸಲ್ಲಿಸುವುದರ ಮೂಲಕ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅನ್ನುವಂತಹ ಮಾತುಗಳನ್ನು ತಿಳಿಸಿ ಎರಡು ಮಾತುಗಳಿಗೆ ವಿರಮಿಸ್ತೇನೆ. ಜೈ ಗುರು ಬಸವೇಶ.
ಇಲ್ಲಿವರೆಗೂ ತಮ್ಮ ನುಡಿ ನೈವೇದ್ಯದ ಆಶೀರ್ವಚನವನ್ನು ದಯಪಾಲಿಸಿರತಕ್ಕಂಥ ಪರಮಪೂಜ್ಯ ಶ್ರೀಮನ್ ನಿರಂಜನ ಪ್ರಣಮ ಸ್ವರೂಪ ಸಿದ್ಧಲಿಂಗ ಮಹಾಸ್ವಾಮಿಗಳ ಶ್ರೀಪಾದಕ್ಕ ಜೋರಾದ ಭಕ್ತಿಯ ಚಪ್ಪಾಳಿಯನ್ನು ನಾವೆಲ್ಲರೂ ತಟ್ಟೋಣ ಅನ್ನುವಂಥ ಮಾತನ್ನು ತಿಳಿಸಿ, ಜಗನ್ಮಾತೆ ಅಂಬಾಭವಾನಿ ಆಶೀರ್ವಾದ, ಪರಮ ಪೂಜ್ಯರ ಆಶೀರ್ವಾದ ನಮಗೂ ನಿಮಗೂ ಸದಾವಕಲ ಇರಲಿ ಅಂತ ಹೇಳಿ ಮತ್ತೆ
ಕಾರ್ಯಕ್ರಮದ ವರದಿಯನ್ನ ಪತ್ರಿಕೆಯೊಳಗೆ ಬಿತ್ತರಿಸ್ತಾ ಇರುವಂಥ ನಮ್ಮ ಎಲ್ಲ ಪತ್ರಿಕಾ ಮಾಧ್ಯಮರಿಗೂ ಕೂಡ ನಿಮ್ಮ ಜೋರಾದ ಚಪ್ಪಾಳೆಗಳನ್ನು ಈ ಸಂದರ್ಭದೊಳಗೆ ಕೊಡಬೇಕಾಗ್ತದೆ. ಅಂಥ ಪತ್ರಿಕಾ ಮಾಧ್ಯಮರು ನಿತ್ಯ ನಿತ್ಯ ಈ ಕಾರ್ಯಕ್ರಮದ ರೂಪುರೇಷೆಗಳ ಜೊತೆಗೆ ನಿತ್ಯ ಪುರಾಣದೊಳಗೆ ಬರುವಂಥ ವಿಚಾರಗಳನ್ನು ಪತ್ರಿಕೆಯೊಳಗ ಪ್ರಕಟಣೆಯನ್ನು ಮಾಡಲಿ ಅನ್ನುವಂಥ ಮಾತನ್ನು ತಿಳಿಸಿ, ನಮ್ಮ ಅಮರೇಶ್ ಅವರು ನಿಂತಿದ್ದಾರೆ, ಯೂಟ್ಯೂಬರ್, ತಮಗೆಲ್ಲ ಗೊತ್ತಿರುವಂಥದ್ದೇ. ಸುಮಾರು 1 ಕೋಟಿಗಿಂತೂ ಅಧಿಕ ಫಾಲೋವರ್ಗಳನ್ನು ಹೊಂದಿರುವಂಥ ನಮ್ಮ ಅಮರೇಶ್ ಅವರು ಕೇವಲ ಕರ್ನಾಟಕ ಅಲ್ಲ, ನಮ್ಮ ಗುಲ್ಬರ್ಗ ಅಲ್ಲ, ನಮ್ಮ ಯಡ್ರಾಮಿ ಅಲ್ಲ, ಜೇವರ್ಗಿ ಅಲ್ಲ, ನಮ್ಮ ದೇಶ ಅಲ್ಲ, ಪರದೇಶದೊಳಗೂ ಸಹಿತ ಕೂತುಕೊಂಡು ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುವಂಥ ಫಾಲೋವರ್ಸ್ ಹೊಂದಿರುವಂಥ ನಮ್ಮ ಅಮರೇಶ್ ಅವ್ರಿಗೂ ಕೂಡ ನಿಮ್ಮ ಜೋರಾದ ಚಪ್ಪಾಳೆಗಳನ್ನು ಕೊಟ್ಟು ಅವ್ರಿಗೂ ಕೂಡ ನಿತ್ಯ ಈ ಕಾರ್ಯಕ್ರಮಕ್ಕೆ ಬರುವಂಥವರಾಗಲಿ ಅನ್ನುವಂಥ ಮಾತುಗಳನ್ನು ಈ ಒಂದು ಸಂದರ್ಭದೊಳಗೆ ತಿಳಿಸಿ, ಪ್ರಸಾದದ ವ್ಯವಸ್ಥೆ ಆಗ್ತದೆ. ತಾವೆಲ್ಲರೂ ನಿಧಾನಕ್ಕೆ ಕೂತ್ಕೊಳ್ರವ, ಯಾರೂ ಗಡಿಬಿಡಿ ಮಾಡ್ಕೊಳ್ಳೋಕೆ ಹೋಗಬೇಡ್ರಿ. ಪ್ರಸಾದ ನಿಮಗಾಗಿನೇ ಕಾಯ್ತಿರ್ತದ ಹೊರತಾಗಿ ಮತ್ತೊಂದಕ್ಕಲ್ಲ. ತಾವೆಲ್ಲರೂ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಹೋಗಿ ಪ್ರಸಾದವನ್ನು ಸ್ವೀಕಾರ ಮಾಡಬೇಕು.
ಸದಾ ಬೆಳಗತದ ಜ್ಯೋತಿ ಈ ಜ್ಯೋತಿ, ಸದಾ ಬೆಳಗತದ ಜ್ಯೋತಿ, ಸದಾ ಬೆಳಗತದ ಹೃದಯ ಕಮಲದೊಳು ಇಕೋ ಇದೋ ಇಲ್ಯಾದ ನೋಡು ಸಖಿ. ಸದಾ ಸದಾ ಬೆಳಗತದ ಜ್ಯೋತಿ ಈ ಜ್ಯೋತಿ, ಸದಾ ಬೆಳಗತದ ಜ್ಯೋತಿ. ತಾನೆ ತಾನೆ ಕುಳಿತು ತನ್ನೊಳು ಏನು ಕಳವು ತುಂಬಿ, ಏನು ಹೇಳಲಿ ಸ್ವಾನುಭಾವದ ಕೂನ ತೋರಿದ ಜ್ಞಾನ ಮೂರುತಿಗೆ ಸದಾ ಸದಾ ಬೆಳಗತದ ಜ್ಯೋತಿ ಈ ಜ್ಯೋತಿ, ಸದಾ ಬೆಳಗತದ ಜ್ಯೋತಿ. ನಿತ್ಯ ನಿರುಪಾದಿ ಉಪಾಧಿಗೆ ಹತ್ತದೆ ಬೆರದಿದೆ, ಸತ್ಯ ಚಿದಾನಂದ ಶ್ರೀ ಗುರು ಶ್ರೀ ಶಿವಾನಂದ ಶಿವಯೋಗಿ ಪಾದಕ್ಕೆ ಸದಾ ಬೆಳಗತದ ಜ್ಯೋತಿ ಈ ಜ್ಯೋತಿ, ಸದಾ ಬೆಳಗತದ ಜ್ಯೋತಿ ಈ ಜ್ಯೋತಿ, ಸದಾ ಬೆಳಗತದ ಜ್ಯೋತಿ. ಸಾರ ಕರ್ಪೂರದಾರತಿ ಶ್ರೀ ಶರಣ ಬಸವರಾಜಗೆ, ಶರಣ ಬಸವರಾಜಗೆ, ಅಪ್ಪ ಶರಣ ಬಸವಗೆ. ಕಂಗಳರಿಗೆ ಕಣ್ಣು ಕೊಟ್ಟ ತುಂಗ ಮಹಿಮ ಶರದಿಗೆ, ಜಂಗಮಾಗ್ರಿ ವನಗಳಲ್ಲಿ ದೃಂಗನಾಗಿ ಮೆರೆವಗೆ, ಅಪ್ಪ ಶರಣ ಬಸವಗೆ. ಸಾರ ಕರ್ಪೂರದಾರತಿ ಶರಣ ಬಸವರಾಜಗೆ, ಶರಣ ಬಸವರಾಜಗೆ, ಶರಣ ಬಸವರಾಜಗೆ. ಯಶುವನಮರುಭಾಭ್ಯಂ ಯದೈವ ಸರ್ವಮಂಗಳಂ ತ್ರಯೋ ಸಂಸ್ಮರಣಾರ್ಥಪಂ ಸಾಂ ಸರ್ವತೋ ಜಯ ಮಂಗಲಂ ಜಯ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಅಂಬಾ ಭವಾನಿ ಮಾತಾ ಕಿ, ಸಿದ್ದರಾಮೇಶ್ವರ ಮಹಾರಾಜ್ ಕಿ, ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ, ಹಾನಗಲ್ಲ ಗುರುಕುಮಾರೇಶ್ವರ ಮಹಾರಾಜ್ ಕಿ. ಸಾಂಬ ಜಯ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ.